ಒಳ್ಳೆ ಪ್ರಯತ್ನ ನಡೆದಮ್ಮ. ಹ್ಞೂ ಬರ್ರಿ, ಒಳಗೆ ನಿಂತದ್ ಬರ್ರಿ.
ಓಂ ಧೂಪದೀಪಂ ಸಮರ್ಪಯಾಮಿ. ಓಂ ಕರ್ಪೂರಾದೀಪಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ತ್ರಿಪುರಾರಿಂ ಭವಾಭವ ಓಂ ಶಿವಲಿಂಗಂ ಕರ್ಪೂರಾದೀಪಂ ನಿರಂಜಯಾಮಿ. ಓಂ ಶಿವಲಿಂಗಂ ಕರ್ಪೂರಾದೀಪಂ ನಿರಂಜಯಾಮಿ.
ಬೆಳಗ್ತಿದ್ರ ಬೆಳಗ್ರಿ, ಬೆಳಗ್ಗೆ ತೋರ್ರಿ.
ಚಿಲ್ಲರೆ ನಾಲ್ಕುನೂರು ರೂಪಾಯಿ ಇತ್ತು, ಚಿಲ್ಲರೆ ಐತೆ.
ಏ ಇಲ್ರಿ, ಇಲ್ಲಿ ನಿಮ್ಮ ಅಂತೇಳಿ ಇದ್ದಂಗೆ ಹಾಕ್ರಿ, ಅದೇನು ಏನಿಲ್ಲ.
ಇದ್ದಷ್ಟೇ. ಚಿಲ್ಲರೆ ಇಲ್ಲ ಇಲ್ರಿ.
ಹಾಂ, ಹಾಕ್ತೀನಿ ತೋರಿ, ನಾ ಕೊಡ್ತೀನಿ ಅಂತ ತೋರಿ.
ಕೊಡ್ರಿ.
ನಾ ಕೊಡ್ತೀನಿ ಕೊಡ್ತೀನಿ ತೋರಿ.
ತಂಗಿ.
ಸರಿ.
ಸ್ವಲ್ಪ ಮ್ಯಾಗೆ.
ಈ ಕಡೆ ಹಿಂಗೆ ನಿಂತ್ರಿ, ಈ ಕಡೆ ಈ ಕಡೆ ಮರಣ ಹೆಂಗೆ ಹೊರಗೆ ನಿಂತ್ರಿ, ಈ ಕಡೆ ಬರ್ರಿ.
ಸರಿ ಬರವಲ್ತು. ಹ್ಮ್.
ಹ್ಞೂ, ಹಾಕಿ ಹಾಕ್ಬಿಡು ಅವ್ರು.
ಹ್ಮ್.
ತೊಗೊಂಡ್ರಿ ಹಂಗೆ ಇದಾಗ ಇರ್ರಿ ತೋರಿ.
ಹೆಂಗೋ ಈ ಕಡೆ ಬಸವಣ್ಣಂದು.
ದೊಡ್ಡ ಪುರಾಣ ಬುಕ್ಕ ಕೊಟ್ಟಿನ ಅವ್ರಿಗೆ ಈಗ. ಹಾಂ, ಮುಂದೆ
ಹೇಳಕ್ಕೆ ಇಲ್ಲೇ ಬಂದಿದ್ರು ಅಪ್ಪಾರ ಇದ್ರಾಗ ಆಶ್ರಮದಾಗ.
ಹೌದ್ರಿ?
ಹ್ಞೂ ರೀ, ಒಂಬತ್ತು ದಿನ ನಡ್ಸಿದ್ರು.
ಯಾವ?
ಇಲ್ಲೇ ಬಾಲ್ಕೋಟೆ.
ಒಂದಲ್ಲ ಒಂದಲ್ಲ, ನಮ್ದು ಬಾಗಲ.
ಅಲ್ಲಿ ಯಾವ್ದು ಗೊತ್ತೈತಿ ಬಿಡ್ರಿ.
ಹಾಂ, ನಮ್ದು ಬಾಗಲಕೋಟೆ.
ಬಾಲ್ಕೋಟೆ ಬಾಲ್ಕೋಟೆ.
ಇವ್ರ ಆಶ್ರಮಕ್ಕೆ ಪುರಾಣ ಹೇಳಕ್ ಬಂದಿದ್ರು.
ಹೌದ್ರಿ?
ಈಗ ಪೌಡ್ಮತ್ತನ ಪುರಾಣ ಹಚ್ಬೇಕಂತ ಮಾಡಿ ಮುಂದೆ ಉಗಾದಿಗೆ.
ಅಲ್ಲೇ ಒಂದಲ್ಲಕ
ಹಾಂ ಹಾಂ, ಅವ್ರಿಗೆ ಈಗ ಸ್ಟಡಿ ಮಾಡಕ್ಕೆ
ಹಾಂ, ಬಂದ್
ಈಗ ಅಡ್ವಾನ್ಸ್ ಆಗಿ ಬುಕ್ಕ ಒಂದು ಕೊಟ್ಬೇಕಿಲ್ಲ?
ಹಚ್ಚೀನಿ. ಬುಕ್ಕ ಕೊಡ್ತೀನಿ ಈಗ.
ಕೊಟ್ಟಿಯಾ?
ಹ್ಞೂ. ಈಗ ನಮ್ದು ಕರಿಬಸ್ತ ಅರ್ಧ ನಿಂತೈತಲ್ರಿ, ಅದು ಇದು ಒಂದೇ ಗುಡಿ.
ಹ್ಞೂ,
ಈಗ ಅದು ಅಷ್ಟೇ ಮಾಡ್ಯಾವ ನಾವು. ಈಗ ಇದು ಬೈಲೈತಿ, ಇದು ಮುಂದ್ರದ್ದು ಏನದ ಹಿಂಗೆ ಬರೋದು.
ಹೌದು
ಆದ್ರೆ ಇದು ಮೊದಲಿನ ಹಳೆ ಕಟ್ಟಡ ಈಗಿಂದಲ್ಲ.
ಹೌದು, ಹಳೆ ಕಟ್ಟಡ ಹಳೆ ಕಟ್ಟಡ ಐತ್ರಿ.
ಈ ಟೈಪ್ ಮಾಡ್ಬೇಕಂದ್ರೆ ರೊಕ್ಕ ಭಾಳ ಆಗ್ತದ ನಿಂತೇವೆ ಅಟ್ಟೆ.
ಹಾಂ, ಇಲ್ಲ, ನಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಮಾಡ್ತೀವಿ.
ಹಾಂ, ಈಗ ಆ ಬಾಕಲು ಕಟ್ಟಿಗೆ ಬಾಕಲು ಇಲ್ಲೇ ಇತ್ತು ಅದು.
ಹಾಂ ರೀ,
ಇಲ್ಲಿಗೆ ಇದ್ದಿದ್ದ ಅಲ್ಲಿಗೆ ಹೋಗೈತಿ ಬಾಕಲು.
ತಾವು
ಹೌದು,
ಆಚೆ ಕಡೆ ಬರ್ರಿ, ಬರ್ರಿ.
ಬಂದ್ ಮಾಡುದು.
ಬ ಬಂದ್ ಮಾಡು.
ಬಂದ್ ಮಾಡೋದಿದೆ ಇಲ್ರಿ.
ಹಾಂ.
ನಡುವಿನ ಬಂದ್ ಬಂದ್.
ಬೆಳಗುವೆನಾರತಿಯ ಬೆಳಗುವೆನಾರತಿಯ ಶದಿತತ್ವಂ ಪದದಳಾರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಓ ಕ್ಷಾಮಾಗನ ಶಂಕರ ಚಾರವ ಮಾಡಿಸಿದೆ, ಗುರುವರು ಚಾರವ ಮಾಡಿಸಿದೆ. ರಾಮಧಾಮ ಶ್ರೀರಾಮರ ಭಿನ್ನ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿ, ಗುರುವರ ಕಾಂತಿಯ ಬೀರಿ. ಚರಣ ಭಜಕರ ದುರಿತವನಿ ನಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ. ವರಭ್ರೂಲತಾಪುರ ದೈವದಿಂದಲೇ ನಿರುತದಿ ವಾಸಿಸಿ, ಗುರುವರ ನಿರುತದಿ ವಾಸಿಸಿ. ಗುರುರಾಜ ಸಿದ್ಧಾರೂಢ ಸಮರ್ ಬೆಳಗುವೆನಾರತಿ, ಬೆಳಗುವೆನಾರ. ಓಂ ಚೈತನಂಶ ತಸ್ಮೈ ಶ್ರೀ ಗುರುವೇ ನಮಃ. ಪಾರ್ವತಿ ಶಿವ ಹರ ಹರ ಮಹಾದೇವ ಶಂಭೋ ಶಂಕರ. ಓಂ ನಮಃ ಶಿವಾಯ.
ಮೂರ್ತಿನ ಭಾಳ ತೆಗಿವ ಚೆನ್ನಾಗಿ.
ಚಾಲು ಮಾಡಿ.
ಹ್ಞೂ ರೀ.
ಹಾಂ, ಬಂದ್ ಮಾಡಿ.
ಮೂರ್ತಿ ಬಂತ?
ಹ್ಞೂ ರೀ.
ತೋರ್ಸು ನೋಡೋಣ ಎಷ್ಟು ಬಂತ.
ಈಗ ಹೆಂಗೆ ತೋರ್ಸಕ?
ಈಗ ತೋರ್ಸಕ್ಕೆ ಬರಲ್ಲ.
ಹಾಂ, ಜಾಸ್ತಿ ಇರ್ಬೇಕಾಗಿತ್ತು.
ಅದೇ ಜಾಸ್ತಿ ಐತ್ರಿ, ಒಳಗೆ ಬಂದಿನಲ್ರಿ,
ಅಜ್ಜಿ ಅಣ್ಣನ ಒಂದು ತೊಳಿ.
ಹಾಂ, ಎಲ್ಲಿ
ಹಾಂ,
ಜಾಸ್ತಿ ಐತ್ರಿ ಅದೇ.
ಬಿಡು, ಬಂದ್ ಮಾಡಿ ಸಾಕು.
ಬಂದ್ ಮಾಡಿ ಮತ್ತೆ ಮೇಡಮ್.
ಹ್ಞೂ.
ಅದನ್ನ ಬಂದ್ ಅದನ್ನ ಒತ್ಬಿಡ.
ಹ್ಞೂ.
ಹ್ಞೂ
ಅವ್ರು ಬೇರೆ.
ಹ್ಞೂ
ಈ ಸಾಲಿ ಹುಡುಗ್ರು ರೀ.
ಶಾಲೆ ಹುಡುಗರದು ಬೀಜ.
ಕೊಡ್ತಾರಲ್ಲ ಅದೆಲ್ಲ.
ಹಾಂ, ಒಂದು ಒಂದು ತತ್ತಿ ಅದು ಎಲ್ಲ ಕೊ ಏನು ಕೊಡೋದು ಎಲ್ಲ ಕೊಡ್ತೈತೆ.
ಶಾಲೆ ಮಕ್ಳಿಗೆ ಕನ್ನಡ ಕನ್ನಡ ಶಾಲೆ ಕೊಡ್ತಾರಲ್ಲ.
ಅಲ್ಲಿ ಎಲ್ಲ ಅದ ನೋಡ, ಅವು ಇಷ್ಟು ಸಾಲಿನೇ ಅವು.
ಹ್ಞೂ
ಚಲೋ ಆತಿಲ್ರಿ.
ಹಾಂ, ನಂಬರ್ ಬಂದ ಚಲೋ.
ಹೊರಗೆ ನಿಂತರ ಮಾಡ ಒಳಗೆ.
ಹೊರಗರ ಹೋಗ್ಬಾ.
ಇಲ್ಲ, ಅವನು ಈಗ
ನಾ ಅಜ್ಜ ಹತ್ತೆ ಇಲ್ಲ ಅಜ್ಜಾರ್ ಅಲ್ಲಿ ಹೋಗಿ ಮಾಡ್ಕೊಂಬ.
ಗಾಡ್ಯಾಗ ಚಂದ ಕಾಣತ್ತೆ ರೀ.
ಗಾಡ್ಯಾಗ ಚಂದ ಕಾಣ್ತೈತಿ.
ಹ್ಞೂ ರೀ.
ಇಲ್ಲ, ಬೆಳಕು ಇರ್ತೈತಿಲ್ಲ ಅದನ್ನು. ಗಾಡ್ಯಾಗ ಕತ್ಲು ಕಾಣ್ತದೆ, ಬೆಳಕಿಂದ ಆನ್ ಮಾಡೋದು.
ಹ್ಞೂ, ಇಲ್ರಿ.
ಬರೋ ನೋಡೋದು. ಬಂದ್ ಮಾಡ.
ಹ್ಞೂ. ಆಯ್ತಲ್ರಿ. ಹತ್ತತ್ ನಿಂದರ್ ಹತ್ತತ್ರಿ. ಬಂದ್ ಮಾಡ್ರಿ, ಬಂದ್ ಮಾಡ್ರಿ. ನಿಂದರಿ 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 ನಿಂದರಿ, ಗಾಡ್ಯಾಗ ಚಂದ ಕಾಣತ್ತೆ ರೀ.
ಬಂದ್ ಮಾಡಿ ಮತ್ತೆ ಚಾಲು ಮಾಡಿದೆ. ಹಾಪ್ ಬರ್ತೈತಿ ಇಲ್ಲಿ ಮಟ ಹಿಂಗ.
ಇದಾಡ್ರಿ.
ನೋಡ್ರಿ ಇವಾಗ ತಂಗಡಗಿ ಬಂದಿ ನೋಡ್ರಿ. ಬಸರಕೋಡು ಮುಗಿಸ್ಕೊಂಡು ತಂಗಡಗಿ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ಬಸವಣ್ಣನವರ ಧರ್ಮ ಪತ್ನಿ ಅಂದರೆ ನೀಲಾಂಬಿಕೆ ಐಕ್ಯವಾಗಿರ್ತಕ್ಕಂಥ ಸ್ಥಳ ರೀ ಇದು ತಂಗಡಗಿ ಅನ್ನುವಂಥ ಗ್ರಾಮದೊಳಗೆ ಬಸವಣ್ಣನವರ ಧರ್ಮಪತ್ನಿ ಇಲ್ಲಿ ಐಕ್ಯಗ್ಯಾರಿ. ಅಂದರೆ ಇಲ್ಲೇ ಸಮಾಧಿ ಐತೆ ಅವ್ರದ್ದು. ಅವ್ರ ಸಮಾಧಿಯನ್ನು ನೋಡಲಿಕ್ಕೆ ಬಂದಿದ್ದೀವಿ ಬರ್ರಿ. ತಂಗಡಗಿ ಯಾರಿಗೆಲ್ಲ ಗೊತ್ತು, ತಂಗಡಗಿ ಯಾರಿಗೆಲ್ಲ ಇಷ್ಟನೋ, ನೀಲಮ್ಮ ಅಂದರೆ ಯಾರಿಗಿಷ್ಟನೋ ಯಾರಿಗಿಷ್ಟ ಇಲ್ಲೋ, ತಂಗಡಗಿ ಅಂದ್ರೊಳಗೆ ನೀಲಮ್ಮ ಅಂದರೆ ದೊಡ್ಡ ಶಿವಶರಣರಿ ಆಕೆಯು, ಪತಿಗೆ ತಕ್ಕ ಸತಿ ಅಂತ ಹೇಳಬಹುದು.
ತಂಗಳ ಮಂಗಳ
ಪತಿಗೆ ತಕ್ಕ ಸತಿ ತಂಗಡಗಿ ಒಳಗೆ ಸಮಾಧಿಯಾಗಿದ್ದಾರೆ ನೋಡ್ರಿ ಇಲ್ಲಿ. ಅವರ ಜಾಗಕ್ಕೆ ಬರ್ರಿ ಹೋಗೋಣಂತ. ಹೆಂಗೆ ಅನಿಸ್ತಿ ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡ್ರಿ ನಮ್ಮ ಉಡಾಳ್ ಹುಡುಗ ಬರಾತ ನೋಡ್ರಿ. ಭಾರಿ ಅಂದ್ರೆ ಭಾರಿ ಚೂಟಿ ಅದಾನ್ರಿ ಇವ. ತೋರಿಸ್ತೇನೆ ರೀ ಮುಂದವನ.
ನಂತ
ಬಸವೇಶ
ಇನ್ನು ಹಿಡಿ ಬಾ ಇನ್ನು.
ನೋಡ್ರಿ, ಇದು ನೀಲಮ್ಮನ ಗದ್ದಿಗೆ ನೋಡ್ರಿ, ಮೂರ್ತಿ ರೀ ಇದು.
ನೀ ಹಿಡಿ ಬಾ.
ಕೆಳಗಡೆ ಅವಳ ಸಮಾಧಿ ಇದೆ. ಅಂದ್ರೆ ನೀಲಮ್ಮ ಶರಣಿಯರ
ಹಿಡಿ ನೋಡಿ ಇಷ್ಟ ಅಜ್ಜಾರ್
ಮಾಡ್ಲೆ
ನೀಲಮ್ಮ ಶರಣಿಯ ಸಮಾಧಿ ಇದೆ ನೋಡ್ರಿ ಇದು.
ಇದೇ ಚಾಲೋ ಐತದ ಈಗ ಮಾಡ್ದೇನೆ ಅವಶ್ಯ.
ಕೆಳಗಡೆ ಸಮಾಧಿ ಇದೆ. ಇದು ಅವರ ನೀಲಮ್ಮ ತಾಯಿಯವರ ಮೂರ್ತಿ ರೀ ಇದು. ಅಂದರೆ ಬಸವಣ್ಣನವರ ಧರ್ಮಪತ್ನಿ ಮೂರ್ತಿ ನೋಡ್ರಿ. ಇವ್ರ ಅಜ್ಜವರು ಇವರು ಮಾದೇವಪ್ಪ ಅಜ್ಜ ಅಂತ, ಇವರು ಕೂಡ ಒಂದಾಲ್ದವ್ರು ನೋಡ್ರಿ. ಇವರು ಮಾದೇವಪ್ಪ ಅಜ್ಜ ಅಂತೇಳಿ ಇವರು ಕೂಡ ನಮ್ಮ ಜೊತೆ ಬಂದಾರ. ಇದೆಲ್ಲ ವಿಡಿಯೋ ಯಾರು ಮಾಡತ್ತಾರ ಅಂದ್ರೆ ನನ್ನ ಮುದ್ದಿನ ಮಗ ಮಾಡಾತನ್ರಿ. ಅಂದರೆ ಭಾಳ ಉಡಾಳ್ದಾನ, ಅಷ್ಟೇ ಚೂಟಿ ಅದಾನ, ಅಷ್ಟೇ ಚೆನ್ನಾಗಿದಾನ. ಅವನು ಭಾಳ ಚಂದ ವಿಡಿಯೋ ಮಾಡ್ಯಾನ ನೋಡ್ರಿ. ಸಣ್ಣ ಹುಡುಗ ಆದರೂ ಪರವಾಗಿಲ್ಲ, ಭಾಳ ಅಚ್ಚುಕಟ್ಟಾಗಿ ವಿಡಿಯೋ ಮಾಡ್ಯಾನ. ಅವನ ಶ್ರಮಕ್ಕೆ ಒಂದು ಲೈಕ್ ಕೊಡ್ರಿ, ಮತ್ತೊಂದು ಸಬ್ಸ್ಕ್ರೈಬನ್ನು ಮಾಡಿರಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದು ರೂಪಾಯಿನೂ ನಿಮ್ಮಿಂದ ಲಾಸ್ ಆಗಲ್ಲ. ಯಾಕೆ ಅಂತಂದರೆ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ಕೋತಿದ್ದಾರೆ. ಪ್ಲೀಸ್ ಹಾಗೆಲ್ಲ ಮಾಡೋಕೆ ಹೋಗಬೇಡಿ. ಅನ್ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿನಗೂ ನಿಮಗೂ ಏನೂ ಲಾಸ್ ಆಗಲ್ಲ, ನಮಗೂ ಏನೂ ಲಾಸ್ ಇದಿಲ್ಲ. ಹಾಗೆಲ್ಲ ಮಾಡಬೇಡ್ರಿ. ಏನೋ ನಿಮ್ಮಿಂದ ನಾವು ಕೂಡ ಬೆಳೀಲಿಕ್ಕೆ ಸಾಧ್ಯದ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ.
ಚಂದಾಗೆ ಹಿಡಿ ಇಟ ಕತ್ಲು ಗಿತ್ಲು ಮಾಡ್ಬೇಡ ಬಾಯ್ ಅವನಿ.
ಇಲ್ಲಿ ನೋಡ್ರಿ ನಮ್ಮ ಅಜ್ಜಿರಿ,
ನಾಳೆ
ಧಾರವಾಡ ಅಜ್ಜಿರಿ ನೀಲಮ್ಮನವರಿಗೆ ಮೂರ್ತಿಗೆ ಅಂದ್ರೆ
ಬಂದ್ ಆತದ. ಈಚೆ ಕಡೆ ನಿಂದ್ರ ಅಜ್ಜಿ.
ಬಂದ್ ಮಾಡಿ ಆನ್ ಮಾಡೀನಿ.
ಹೂ ಏರಿಸಿ ನಮಸ್ಕಾರ ಮಾಡತ್ತಾರ ನೋಡ್ರಿ. ಅಂದ್ರೆ ಕುಂಕುಮ ಹಚ್ಚಿ ಇವರು ಶ್ರೀದೇವಿ ಅಂಥೇಳಿ.
ಈಚೆ ಕಡೆ ಹೊಳ್ಳ.
ಇವರು ಕೂಡ ಒಂದಾಲ್ದವ್ರೇ ರೀ. ಇವರು ಇವರ ತಾಯಿ ಮತ್ತು ಮಗಳು ಮಠದೊಳಗೆ ಇರ್ತಾರೆ ಇವರು. ಅಜ್ಜವರ ಸೇವೆ ಮಾಡ್ತಾರೆ. ಅಂದ್ರೆ ಬಟ್ಟೆ ತೊಳೆಯೋದು, ಭಾಂಡೆ ತಿಕ್ಕೋದು, ರೊಟ್ಟಿ ಮಾಡೋದು,
ಬರತೈತಿ, ಕಾಣತೈತಿ.
ಹ್ಮ್
ಒಟ್ಟು ಎಲ್ಲ ಪ್ರತಿಯೊಂದು ಅಡುಗೆ ಮನೆ
ಹ್ಮ್ ನೋಡ ಸರಿ.
ಎಲ್ಲರೂ ಕಾಣಿಸ್ತಾರ.
ಕೆಲಸ ಮಾಡ್ತಾರೆ ರೀ. ಭಾಳ ಚಲೋ ಅದಾರ ರೀ, ಒಳ್ಳೆಯ ಗುಣ, ಒಳ್ಳೆಯ ಸ್ವಭಾವ. ನೋಡ್ರಿ, ಇವರೇ ಮಠದ ಅಜ್ಜವರು, ಒಂದಾನ್ ಮಠದ ಶ್ರೀಗಳು
ಆ ಮತ್ತೆ ಬಂದ್ಬಿಡ್ಲಿ ಮತ್ತೆ ಮತ್ತೆ ನೀನು
ಬಾರಪ್ಪ ಮತ್ತೆ ನೀನಬ್ಬ.
ಧಾರವಾಡಜ್ಜಿ. ಮತ್ತು ಈಚೆ ಕಡೆ ನಾನು ಮಹಾದೇವಪ್ಪಜ್ಜ, ಶ್ರೀದೇವಿ. ನೋಡಿಷ್ಟು ಇಷ್ಟು ಜನ ಐದು ಮಂದಿ ಕೂಡಿ ಬಂದಿದ್ದೀವಿ ನೋಡ್ರಿ.
ಬಂದ್ಮೇಲೆ
ಬರ್ರಿ ಕೆಳಗಡೆ ಹೋಗೋಣಂತ. ಹೆಂಗೆ ಅನಿಸ್ತದ, ಹೆಂಗದ ತಂಗಡಿಗೆ ನೀಲಮ್ಮನವರ. ನೋಡಿ ಎಷ್ಟು ನಡಿ ಅದ ನೋಡ್ರಿ ಇವು. ಹೆಚ್ಚು ಕಡಿಮೆ ಒಂದು ನೂರು ನಡಿ ಆಗ್ಬೋದು ರೀ, ಎಣ್ಸಿಲ್ಲ. ನನಗನ್ಸಿದ ಮಟ್ಟಿಗೆ ಹೆಚ್ಚು ಕಡಿಮೆ ಒಂದು ನೂರು ನಡಿ ಆಗ್ಬೋದು ನೋಡ್ರಿ ಇದು. ನೀಲಮ್ಮನವರ ಸಮಾಧಿ ನೋಡ್ರಿ, ಮೇಲೆ ನೋಡಿದ್ರೆ ಮೇಲೆ ತೋರಿಸಿದ್ನಲ್ಲ ಅದು ನೀಲಮ್ಮನವರ ಮೂರ್ತಿ. ಇದು ಕೆಳಗಡೆ ಗವಿ ನೋಡ್ರಿ, ಇದು ನೀಲಮ್ಮ ತಾಯಿಯವರ ಸಮಾಧಿ ನೋಡ್ರಿ ಇದು. ನೀಲಮ್ಮನವರ ಅಂದರೆ ಸಮಾಧಿ ಕೆಳಗಡೆ ಇದೆ ನೋಡ್ರಿ. ಸ ಗವಿ ಅಂದ್ರೆ ನೀರೊಳಗೆ ಮಾಡಿ ಗವಿ ಮಾಡಿದಾರ, ಅಲ್ಲೇ ಸಮಾಧಿ ಮಾಡ್ಯಾರ ನೋಡ್ರಿ ಇಲ್ಲಿ ನೀಲಮ್ಮನವರ ಸಮಾಧಿ.
ಆನಾಗೈತಿ.
ಮಾಡ್ಲಿ ಫೋಟೋ ತೆಗಿಬೇಡ, ವಿಡಿಯೋ ಮಾಡಿ.
ಅದ ಎಡವೆ ಮಾಡಕತ್ತೀನಿ.
ಹಿಂಗೆಲ್ಲ ಎಷ್ಟು ಬರ್ಬೇಕು ನೋಡು, ಅಜ್ಜ ಅಮ್ಮ ಎಲ್ಲ.
ಅಷ್ಟ್ರ ಬರ್ತಾರ.
ಆಯ್ತಾ?
ಸರಿ.
ಕಾಣತೈತಿ.
ಆಫ್ ಮಾಡ್ಲ್ಯಾ?
ಬರ್ರಿ ಇವಾಗ ದರ್ಶನ ಅಂತೂ ಆಯಿತು. ಇಲ್ಲ ಕೆಲವೊಂದಿಷ್ಟು ಸುತ್ತ ದೇವರುಗಳದಾವ, ದೇವರ ದರ್ಶನ ಮಾಡ್ಕೊಂಡು ಹೊಂಟಿದ್ದೀವಿ.
ಸೈಡ ಎಡವೆ ಮಾಡ್ಕಂತ ಬರಕತ್ತೀನಿ ಸೈಡ ಸೈಡ.
ಅಲ್ಲಿ ಮುಂದೆ ಹೋಗಿ ಮಾಡ್ಕೊತ ಬರ್ಬೇಕು.
ಮುಂದೆ ಹೋಗಿ ಮಾಡ್ಕೋತಾರ, ಹೋಗಿ ಕಡೆ ಹಿಂಗ್ ಹಿಂಬ್ರಿಕ್ ಹೋಗಿ ಮಾಡ್ಕೋತಾರ.
ಮಜ್ಜಿಗೆ ಎಷ್ಟು ಏಜ್ ಆದರೂ ಕೆಳಗಿಳಿದು ಬಂದಾರ ನೋಡ್ರಿ, ಭಾಳ ಗಟ್ಟಿ ಅದಾರ ರೀ. ಅವರ ಶರೀರ ಮುಪ್ಪಾದರೂ ಕೂಡ ಅವರ ಮನಸ್ಸು ಮುಪ್ಪಾಗಿಲ್ಲ ನೋಡ್ರಿ ಅವ್ರದ್ದು.
ತಂಗಿನ
ನೋಡ್ರಿ ಇಲ್ಲೂ ಒಬ್ಬರು ಮಹಾತ್ಮರ ಮೂರ್ತಿ ಇದೆ.
ಕ್ಯಾ.
ಗುಡಿ ಹೆಸರು ಅಷ್ಟು ಕಾಣಿಸ್ತೈತಿ
ವೀರಕಂಠ ಶಿವಶರಣ ಮಡಿವಾಳ ಮಾಚಿದೇವರು.
ನೋಡ್ರಿ ಮತ್ತೆ. ಗುಡಿ ಹೆಸರು ಅಷ್ಟು.
ಮಡಿವಾಳ ಮಾಚಿದೇವರು.
ಹ್ಞೂ ಕೂಡಲ ಸಂಗಮ ಬೇರೆ, ಅದು ಬೇರೆ, ಇದು ಬೇರೆ.
ಅಪ್ಪ್ಯಾ, ಆ ಕಡೆ ಹೋಗ್ಬೇಡಪ್ಪ, ಕಾಲ್ ಜಾರ್ತಾವ ಬಾ.
ಅವ ಹಿಂಗ್ ಗಾಡಿ ಹೋಗ್ತಾ ಇರ್ತೈತಲ್ಲ ಒಳಗೆ ಹಿಂಗ.
ಬಾಗೇವಾಡಿನೂ ಮುಗಿತಿತ್ತು ಮಾದೇವ. ಹ್ಞೂ ರೀ. ಹೋಗಿದ್ರ ಬಾಗೇವಾಡಿನೂ ಮುಗಿತಿತ್ತು ನೋಡ.
ಕೂಡಲ ಸಂಗಮ, ಸಂಗಮ್, ಕೂಡಲ ಸಂಗಮ್.
ನಮ್ಮವ್ರಿ ಅಲ್ಲಿ ಗುಡಿ ಮುಂದೆ ಯಾರ್ರಿ? ಯಾರು?
ಆಕೇನು ಬರ್ತಾಳೆ ರೀ ಬಡಿಗೆ ಕುಂಟ್ಕೋತ.
ಮುದುಕ್ರೆ? ಜವಾಬ್ದಾರಿ ಇಲ್ರಿ ಅದು ಮುದುಕಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಬೇಬಿಟ್ಟಿ ದಗದಕ್ಕಿದ.
ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಐತಂದ್ರ ಅಜ್ಜಿ ಅಲ್ಲಿ ಕೆಲಸ ಮಾಡ್ದೋ ಇಲ್ಲಿ ಏನ್ರ ಲಿಂಬೆನ ಆಶೆಕಾಯಿ ಬರ್ತಾರ ಅಲ್ಲಿ ಮುದುಕರು. ಲಿಂಬೆನ ಆಶೆಕಾಯಿ ಬರ್ತಾರ ಅಲ್ಲಿ. ಅದನ್ನ ಕಾಯ್ಕೋತ ಕುಂದಿರ್ಬೇಕ್ರಿ. ಕಾಂತಿಕ ಮತ್ತೆ ಆಚೆಕಾಯಿ ಬರ್ತೈತಿ. ಅದಕ್ಕೇನು ಅಜ್ಜಿ ಗೊತ್ತಿಲ್ಲ.
ಮಜ್ಜಿಗೆ ಕುಡಿದ್ರಿ ಅಕ್ಕ?
ಓಯವ್ವ ಅಜ್ಜ.
ಮೊಸರು ಮಜ್ಜಿಗೆ ಐತಿ ನೋಡು.
ಇಲ್ಲ ಇಲ್ಲ.
ಒಂದ್ ಮಜ್ಜಿಗೆ ಕುಡ್ರಿ, ಮಸಾಲೆ ಮಜ್ಜಿಗೆ.
ಬೇಡ ಬೇಡ, ಅಜ್ಜಾರು ಬರ್ತಾರೆ ತಡ್ರಿ, ನಮ್ಮ ಅಜ್ಜಾರು ಬರ್ತಾರೆ.
ಎಲ್ಲಿದಾರ?
ಬರ್ತಾ ಊದಿನ ಕಡೆ ಹಚ್ಚಕ್ಕೆ ಹೋಗ್ಯಾರ.
ಮಜ್ಜಿಗೆ ಕುಡ್ರಿ ಅಣ್ಣ, ಮಜ್ಜಿಗೆ ಮೊಸರು
ಎಲ್ಲಿ ಹೋಗಿ ಬರ್ತಾವ ಇವು? ನಾವು
ಕುಡ್ರಿ. ಒಂದ್ ಜೀರಿಗೆ, ಉಪ್ಪು, ಕೊತ್ತಂಬರಿ.
ಅಜ್ಜಾರು ಬರ್ತಾರೆ.
ನೋಡ್ರಿ, ಇವಾಗ ತಂಗಡಿಗೆ ಮುಗಿಸ್ಕೊಂಡು ಕೂಡಲ ಸಂಗಮ ದೇವಸ್ಥಾನಕ್ಕೆ ಬಂದೀವ್ರಿ. ಕೂಡಲ ಸಂಗ ಸಂಗಮಕ್ಕೆ ಬಂದೀವ್ರಿ. ಇದು ಬಸವಣ್ಣನವರ ಐಕ್ಯವಾಗಿರ್ತಕ್ಕಂಥ ಅಂದರೆ ಸಮಾಧಿಯನ್ನು ಹೊಂದಿರತಕ್ಕಂಥ ಸ್ಥಳ ರೀ ಇದು. ಕೂಡಲ ಸಂಗಮ ದೇವ ಬಸವಣ್ಣನ ಸ್ಥಳ ಇದು. ಸಂಗಮನಾಥ್ ನೋಡ್ರಿ ಇವನು. ಸಂಗಮನಾಥೊಳಗೆ ಹೋಗಿ ದರ್ಶನ ಮಾಡ್ಕೊಂಡಿವ್ರಿ. ಯಾರನ್ನೂ ಒಳಗೆ ಬಿಡಲ್ರಿ. ಯಾರು ಒಂದಲ್ಲ ಅಜ್ಜವರ ಪರಿಚಯ ಐತ್ರಿ ಇವ್ರಿಗೆ, ಅದ್ರ ಸಂಬಂಧ ಒಳಗೆ ಬಿಟ್ಟಿದ್ದಾರೆ. ಅಪ್ಪಾಜಿಯವರು ಸುತ್ತ ಹಾಕ್ರಿ ಸಂಗಮನಾಥನ ಅಂತಂದರು. ಅದ್ರ ಸಲುವಾಗಿ ಸುತ್ತ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಹತ್ತಿದ್ದೀವಿ ರೀ. ಇವಾಗ ಕರಿತಾರೆ, ಕರೆದಂದ್ರೆ ಇದನ್ನು ಆಶೀರ್ವಾದ ಮಾಡುವರಿ ಇವರು. ನಮ್ಮ ಮಠಕ್ಕೆ ಪ್ರವಚನವನ್ನು ಹೇಳಲಿಕ್ಕೆ ಬಂದಾರು. ಇವರ ಪ್ರವಚನ ಅಂದ್ರೆ ಇವರು ಇಂದು ಮುಂದಕ್ಕೆ ಬೆಳೀಲಿ, ಇವ್ರ ಹೆಸರು ಬೆಳೀಲಿ ಅನ್ ಅಂಥೇಳಿ ಅವರಿಗೆ ಮಾಲೆ ಆಶೀರ್ವಾದವನ್ನು ಮಾಡಿರಿ, ಹಾಕಿ ಆಶೀರ್ವಾದವನ್ನು ಕೊಡಿರಿ ಅಂಥೇಳಿ ಆಶೀರ್ವಾದವನ್ನು ಮಾಡಿಸಿದ್ರು ನೋಡ್ರಿ ಇವರು. ಸಂಗಮನಾಥನ ಮಾಲ ನೋಡ್ರಿ ನಮ್ಮ ಕೊರಳಿಗೆ ಹಾಕಿ ಸನ್ ಅಂದರೆ ಆಶೀರ್ವಾದವನ್ನು ಮಾಡಿಸಿದರು. ಪೂಜಾರಿ ನೋಡ್ರಿ ಇವರು. ಯಾರನ್ನೂ ಹಾಗೆಲ್ಲ ಒಳಗೆ ಬಿಡಲ್ರಿ, ಆದರೂ ಇವರ ಪರಿಚಯ ಇದಲ್ಲ, ಅದ್ರ ಸಲುವಾಗಿ ಒಳಗೆ ಬಿಡ್ತಾರೆ. ಪ್ರತಿಯೊಂದು ದೇವಸ್ಥಾನದಾಗ ನೋಡ್ರಿ ಅವರಿಗೆ ಕೀಲಕೈನ ಕೊಟ್ಟು ಬಿಡ್ತಾರೆ. ಅಷ್ಟೊಂದು ಅವರದ ಒಂದು ಪವಾಡ್ರಿ, ಹೆದರ್ತಾರ. ಅಂದರೆ ಅಷ್ಟೇ ಕೂಡ ಸತ್ಯ ಬಾಯಿ ಕರೆ ಬಾಯ್ದ ಅಂದರೆ ಪವಾಡ ಪುರುಷರದಾರ. ಪ್ರವಚನ ಹೇಳೋದಿಲ್ಲ ಅಂದರೂ ಕೂಡ ಪವಾಡ ಪುರುಷರದಾರ ರೀ. ಅವ್ರ ಮಠಕ್ಕೆ ಬರ್ರಿ ಒಮ್ಮೆ, ನಿಮಗೇನಾರು ಕಷ್ಟ ತೊಂದರೆ ಕಾರ್ಪಣ್ಯಗಳು ಬಂದ್ರೆ ಪರಿಹಾರ ಆಗ್ತಾವ. ಬರ್ರಿ, ಇವಾಗ ಕೂಡಲ ಸಂಗಮನಾಥನ ದರ್ಶನ ಮಾಡ್ಕೊಂಡಿವಿ. ಬರ್ರಿ, ಇನ್ನೆಲ್ಲೇ ಕರ್ಕೊಂಡು ಹೋಗ್ತಾರ ನೋಡೋಣಂತ. ಯಾರಿಗೆಲ್ಲ ಕೂಡಲ ಸಂಗಮ ಇಷ್ಟನೋ, ಬಸವಣ್ಣ ಅಂದರೆ ಯಾರಿಗಿಷ್ಟ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ದಿಂದ ನಾವು ಬೆಳೀಲಿಕ್ಕೆ ಸಾಧ್ಯದ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೇನು ಅಂದರೆ ನಿಮಗೂ ಕೂಡ ಲಾಸ್ ಆಗಲ್ಲ, ನಮಗೂ ಕೂಡ ಲಾಸ್ ಆಗಲ್ಲ. ಒಂದು ಸ ಬೆಳಿತೀವಿ, ಬೆಳೀಲಿಕ್ಕೆ ಒಂದು ಅನುಕೂಲ ಆಗುತ್ತೆ ನೋಡಿರಿ. ಇಲ್ಲಿ ಸಂಗಮನಾಥನ ಇದ್ರೊಳಗೆ ಕುಂತಿ ನೋಡ್ರಿ.
ಅವ ಓಕೆ.
ಹಾಂ ಹಾಂ ಅಲ್ಲ, ನೇನ್ ಅದೇ.
ಅಲ್ಲಿ ಗಣಪತಿಗೆ ಅಲ್ಲಿ ಒಳಗೆ ಹಚ್ಚಿ ಬರ್ರಿ. ದೀಪ ಐತಿ ನೋಡಿ ಅಲ್ಲಿ.
ಅದ ಮತ್ತು ಬಸವಣ್ಣರು ಅಭ್ಯಾಸ ಮಾಡಿದ್ದು ಅದೇ.
ಇದು ಸಂಗಮನಾಥನ ಸಮಾ ಬಸವಣ್ಣವರ ಸಮಾಧಿ ನೋಡ್ರಿ ಅದು. ಇನ್ನೂ ಹೋಗಿಲ್ಲ, ಅಲ್ಲೇ ಹೋಗಬೇಕು.
ಜಾತಣಿದ ಮುನಿಗಳ ಗದ್ದಿ. ಅವ್ರನ್ನ ಸಮಾಧಿ ಮಾಡ್ಯಾರ್ರಿ. ಆದ್ರ ಅವ್ರದ್ದು ಅಭ್ಯಾಸ ಮಾಡೋದು ಆಶ್ರಮ ದೂರ ಎಲ್ಲ.
ಬಾಜಾರಿಗೆ ಬಂದ್ರಿ.
ಎಲ್ರಿ?
ಇಲ್ರಿ ನಾ ಪಾಲ್ಕಿ ತಳಗ ಹೋಗಿ.
ಇದೇ ರೀ.
ಅದನ್ನ ಮಾಡಿ ಗದ್ದಿ ಮಾಡಿ.
ಅವ್ನು ಲಿಂಗೈಕ್ಯ ಆಗಿದ್ದ ಗದ್ದಿಗೆ ಅದು ರೀ.
ನಿನ್ನೆ ಆಗೈತ್ರಿ, ಇವತ್ತು ಬೆಳಿಗ್ಗೆ ಹೋಗಿ ತಳಗಿ ಹತ್ತೈತಿ.
ಅಲ್ಲಿ.